ಎಲ್ಲ ವೀಕ್ಷಕರೇ ನಮಸ್ಕಾರ. ಇವತ್ತಿನ ಎಪಿಸೋಡು ಪದೇ ಪದೇ ಮೂತ್ರವಿಸರ್ಜನೆಗೆ ಕಲರ್ ಸಂಖ್ಯೆಯಿಂದ ಪರಿಹಾರ ಮಾಡ್ಬೋದು. ಯಾರು ಪದೇ ಪದೇ ರಿಸರ್ಚ್ ಮಾಡ್ತಾರೋ ಅವರಿಗೆ ಎರಡು ಕಲರಿಂದ ಪರಿಹಾರ ಮಾಡ್ಬೋದು. ಕಲರ್ ಸಂಖ್ಯೆಯನ್ನು ಪರಿಹಾರದಿಂದ ಅದನ್ನು ಕಡಿಮೆ ಮಾಡ್ಬೋದು. ಫಸ್ಟು ನಿಮ್ಮ ಸುಜೋಕೋ ರಿಫ್ಲೆಕ್ಸ್ ಪ್ರಕಾರ ಸ್ಪ್ಲೀನ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ಆರೆಂಜ್ ಕಲರಿಂದ ನಂಬರ್ 5 ಅನ್ನು ಬರೀಬೇಕು. ಇಲ್ಲಿ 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 ಬರುತ್ತೆ. ಇಲ್ಲಿ ಅದು ಕಾಣಿಸೋದು. ಇಲ್ಲಿ ಆರೆಂಜ್ ಕಲರ್ ನಂಬರ್ 5 ಅಂತ ಬರೀಬೇಕು. ಇದು 3 ದಿನ ಬರೀಬೇಕು. ಅದೇ ರೀತಿ ನಿಮ್ಮ ಬಲಗೈ ತೋರಬೆರಳ ಬುಡ ಇಲ್ಲಿ ಕಿಡ್ನಿ ರಿಫ್ಲೆಕ್ಸ್, ಇಲ್ಲಿ ನಂಬರ್ 4 ಅಂತ ಹೇಳಿ ಯೆಲ್ಲೋ ಕಲರ್ ಬರೀಬೇಕು. ಈ ರೀತಿ ಅದು ಬುಡದಲ್ಲಿ ತೋರಬೆರಳ ಬುಡದಲ್ಲಿ ನಂಬರ್ 4 ಯೆಲ್ಲೋ ಹಳದಿ ಕಲರಲ್ಲಿ ಬರೀಬೇಕು. ಈ ರೀತಿ 3 ದಿನ ಸ್ಪ್ಲೀನ್ ರಿಫ್ಲೆಕ್ಸಿಗೆ ನಂಬರ್ 5 ಅಂತ ಆರೆಂಜಲ್ಲಿ ಬರೀಬೇಕು. ಅದೇ ನಿಮ್ಮ ಬಲಗೈ ತೋರಬೆರಳ ಬುಡ ಕಿಡ್ನಿ ರಿಫ್ಲೆಕ್ಸಿಗೆ ನಂಬರ್ 4 ಅಂತ ಹಳದಿ ಕಲರ್ ಬರೀಬೇಕು. ಈ ರೀತಿ ಬರಿತಾ ಬಂದರೆ ನಿಮ್ಮ ಪದೇ ಪದೇ ಯೂರಿನ್ ಮಾಡ್ತಾ ಇರೋದು ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಡೈಲಿ ಹಾಕ್ಬೇಕು. ಅದು ಕಡಿಮೆ ಆಗೋ ನಿಮಗೆ ಕಡಿಮೆ ಆಗೋವರೆಗೂ ಹಾಕ್ತಾ ಬಂದರೆ 3 ದಿನ ನಂಬರ್ 5 ಆರೆಂಜಲ್ಲಿ ಬರೀಬೇಕು. ಅದೇ ತೋರ್ಬೆರಳು ಬುಡದಲ್ಲಿ ನಂಬರ್ 4 ಅಂತ ಹಳದಿ ಕಲರ್ ಬರೀಬೇಕು. ಈ ರೀತಿ ಬರಿತಾ ಬಂದರೆ ಸಂಪೂರ್ಣವಾಗಿ ಪದೇ ಪದೇ ಯೂರಿನ್ ಹೋಗೋದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.